ನಮ್ಮಲ್ಲಿ ಸಿನಿಮಾ ವಿಮರ್ಶಕರಿಂದ ಸಾರ್ವಜನಿಕರವರೆಗೂ UI cinema ನೋಡಿಕೊಂಡು ಬಂದಾಗ ಒಂದು ಸಾಮೂಹಿಕವಾದ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಅದು ಅತ್ಯಂತ ವಾಚ್ಯವಾದದ್ದು, ಮತ್ತು ಆ ಸಿನಿಮಾಕ್ಕೆ ಅತ್ಯಂತ ವಿರೋಧವಾದದ್ದು. ಆ ಸಿನಿಮಾವನ್ನು ನೋಡಲಿಕ್ಕೆ ಇವರಿಗೆ ಸೂಕ್ಷ್ಮವಾಗಿ ಸಾಧ್ಯವಾಗಿಲ್ಲ, ಕೊನೆಗೂ ನಿಮಗೆ ಫೋಕಸ್ಡ್ ಆಗಿಲ್ಲ, ನೀವು ಫೋಕಸ್ ಸಿಗಲಿಲ್ಲ ಅನ್ನೋದರ ಇಡೀ ಆವರ್ತನದ ಮಾತುಗಳವು. ಯಾಕೆ ಗಣಪತಿಯವರು ಮಾತ್ರ ಅರ್ಥ ಆಯಿತು, ನಮ್ಗೆ ಅರ್ಥ ಆಗಲಿಲ್ಲ, ಏನು ನಾವು ದಡ್ರ ಅಂತ ನೀವು ಭಾವಿಸ್ಬೋದು. ದಯವಿಟ್ಟು ಹಾಗೆ ಭಾವಿಸಬೇಡಿ. ಉಪೇಂದ್ರನ ಯಾನದಲ್ಲಿ ನಟ, ನಿರ್ದೇಶಕ ಇತ್ಯಾದಿ ಇತ್ಯಾದಿ, ಆ ಯಾನದ ಪ್ರಥಮ ಹೆಜ್ಜೆಯಿಂದಲೂ ಎಲ್ಲೋ ಒಂದು ಕಡೆ ಅವರೊಟ್ಟಿಗೆ ಇದ್ದಂಥ ನಮ್ಮಂಥವರಿಗೆ ಉಪೇಂದ್ರ ಸಿನಿಮಾದ ಒಳಗಡೆನೂ ಅರ್ಥ ಆಗ್ತಾರೆ, ಸಿನಿಮಾದ ಹೊರಗಡೆನೂ ಅರ್ಥ ಆಗ್ತಾರೆ. ಸಿನಿಮಾದ ಆಚೆಯ ಬದುಕೆಂಬ ಬಯಲಿನಲ್ಲಿ ಅವರು ಪ್ರಜಾಕೀಯವನ್ನು ಸೃಷ್ಟಿ ಮಾಡಿದಂಥ ಒಬ್ಬ ಉಪೇಂದ್ರನೂ ಕೂಡ 2018ರಲ್ಲಿ ನಮಗೆ ಅದು ಹೆಚ್ಚೆಚ್ಚು ಅರ್ಥ ಆಗತ್ತೆ. ಯಾಕೆ ಅಂತಂದರೆ ಆ ಒಡನಾಟದ ಸವಿ ಇದೆ, ಅವರನ್ನು ಅರ್ಥೈಸಿಕೊಂಡಂಥ ಒಂದು ಸಣ್ಣ ಮನಸ್ಸಿದೆ. ಉಪೇಂದ್ರನ ಸಿನಿಮಾ ಪ್ರಜಾಕೀಯದ ಪ್ರಸ್ತಾಪನೆ ಆದದ್ರಿಂದ ಒಂದು ಮಾತು ಇಲ್ಲೇ ಹೇಳಿಬಿಡ್ತೇನೆ. ಪ್ರಜಾಕೀಯದ ಆಶಯದ ಒಂದು ಪ್ರತಿಫಲಿತ ರೂಪವೂ ಹೌದು. ಸಿನಿಮಾದ ಮಧ್ಯದಲ್ಲಿ ಒಂದು ಕನ್ನಡಿ ಇಡ್ತಾರೆ ಅವರು. ಕನ್ನಡಿಯಲ್ಲಿ ಈಗ ನೀವು ವಿಶ್ವದ ಅತ್ಯಂತ ಕ್ರೂರ ಮೃಗವನ್ನು ನೋಡಬೇಕೇ ಅಂತ ಒಂದು ಹೆಡ್ಲೈನ್ ಹಾಕಿ ಬನ್ನೇರುಘಟ್ಟದ ಪ್ರಾಣಿ ಸಂಗ್ರಹಾಲಯದಲ್ಲಿ ಒಂದು ಕನ್ನಡಿ ಇಟ್ಟಿದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಮುಖವೇ ಕಾಣುತ್ತೆ. ಒಂದು ಕನ್ನಡಿಯ ಪ್ರತಿಮೆ ಅಥವಾ ರೂಪಕವನ್ನು ಬಳಸ್ಕೊಂಡು ಉಪೇಂದ್ರ ಇದನ್ನೇ ಹೇಳಲಿಕ್ಕೆ ಹೊರಟದ್ದು. ನಮ್ಮನ್ನ ನಾವು ನೋಡುವ, ನಮ್ಮನ್ನ ನಾವು ಅರ್ಥೈಸಿಕೊಳ್ಳುವ, ನಮ್ಮನ್ನ ನಾವು ಎಷ್ಟು ಕೆಟ್ಟು ಹೋಗಿದ್ದೇವೆ, ಕೆರವಾಗಿ ಹೋಗಿದ್ದೇವೆ, ಎಷ್ಟು ಬಡವಾಗಿ ಹೋಗಿದ್ದೇವೆ, ಎಷ್ಟು ನಾವು ದೌರ್ಬಲ್ಯದಿಂದ ಕೂಡಿದ್ದೇವೆ, ಎಷ್ಟು ದಡ್ಡರಾಗಿದ್ದೇವೆ, ಎಷ್ಟು ಫೋಕಲ್ ಪಾಯಿಂಟನ್ನು ನಾವು ಕಳ್ಕೊಂಡಿದ್ದೇವೆ, ಅಂದರೆ ಏಕಾಗ್ರತೆಯನ್ನು ಕಳ್ಕೊಂಡಿದ್ದೇವೆ ಅನ್ನೋದನ್ನು ಕನ್ನಡಿಯ ಮೂಲಕ ನಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಉಪೇಂದ್ರ ಯಾವಾಗಲೂ ಅವರ ಸಿನಿಮಾದ ಮೂಲಕ, ಪ್ರಜಾಕೀಯದ ಮೂಲಕ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ನೋಡುವ ಪ್ರಯತ್ನ. ಈ ಪ್ರಜಾಕೀಯದ ಸೈದ್ಧಾಂತಿಕವಾದಂಥ ಒಟ್ಟು ಅವರ ನಿಲುವು, ನೀತಿ, ಅದರ ಪರ್ಯಟನೆ, ಪರ್ಯಾವರಣ, ಅದರ ಕ್ರಮಿಸುವಿಕೆ ಅಂತೆಲ್ಲ ಇದೆಯಲ್ಲ, ಅದನ್ನು UI ಸಿನಿಮಾದ ಮೂಲಕ ಒಂದು ದರ್ಪಣವನ್ನು ಇಟ್ಟು ನಮಗೆ ದರ್ಶನ ಮಾಡಿಸಿದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ವಿಮರ್ಶಕರು, ಸಾರ್ವಜನಿಕರು ಹೇಳಿದ ಹಾಗೆ ಈ ಸಿನಿಮಾ ನಿಗೂಢವಾಗಿದೆ, ಅರ್ಥವಾಗ್ತಾ ಇಲ್ಲ, ಮತ್ತೆ ಮತ್ತೆ ನೋಡಬೇಕು, ಕನ್ಫ್ಯೂಸ್ ಈ ರೀತಿಯ ಶಬ್ದಗಳನ್ನು ಈ ಸಿನಿಮಾಕ್ಕೆ ಬಳಸಬೇಕಾಗಿಲ್ಲ. ಬಳಸಿದರೆ ಅದು ವಿಮರ್ಶೆಯೂ ಅಲ್ಲ, ಅದರ ಅಂತರಾತ್ಮವೂ ಅಲ್ಲ. ನೀವು ಫೋಕಲ್ ಆಗಿ, ಫೋಕಸ್ಡ್ ಆಗಿ ಮಾತಾಡ್ತಾ ಇದ್ದೀರಿ ಅನ್ನೋದನ್ನು ನೀವು ಅದನ್ನು ನಿರೂಪಿಸಲಾರಿರಿ. ಬಹಳ ಸ್ಪಷ್ಟವಾಗಿದೆ ಈ ಸಿನಿಮಾ, ಬಹಳ ನಿರಾಳವಾಗಿದೆ ಈ ಸಿನಿಮಾ, ಬಹಳ ಸರಳವಾಗಿದೆ.